ಮಲೆನಾಡಿನ ಸುಸ್ಥಿರ ಅಭಿವೃದ್ಧಿ ಕುರಿತ ರಾಜ್ಯ ಮಟ್ಟದ ಕಾರ್ಯಾಗಾರವನ್ನು ಶಿವಮೊಗ್ಗದ ಸಾಗರದಲ್ಲಿ ನಿನ್ನೆ ಆಯೋಜಿಸಲಾಗಿತ್ತು. ಕಾರ್ಯಾಗಾರಕ್ಕೆ ಶಿವಪ್ಪ ನಾಯಕ ಕೃಷಿ ತೋಟಗಾರಿಕಾ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ಸಿಆರ್ ಜಗದೀಶ್ ಚಾಲನೆ ನೀಡಿದರು. ಇದೇ ವೇಳೆ ಸುಸ್ಥಿರ ಕೃಷಿಕರು ಹಾಗೂ ಕೃಷಿ ವಿಜ್ಞಾನಿಗಳನ್ನು ಸನ್ಮಾನಿಸಲಾಯಿತು.
ಸುಸ್ಥಿರ ಅಭಿವೃದ್ಧಿ ಮಾಡಿಕೊಂಡು ಹೋಗಲಿಕ್ಕೆ ಈಗಾಗಲೇ ಬೆಂಗಳೂರು ಅನಂತ ಹೆಗಡೆ ಅಶೀಸರು ಅವರು ನೀಡಬೇಕಾಗಿ.
ಮಷಿನ್ ಬೇಕು, ಅದಕ್ಕೂ ಕರೆಂಟ್ ಬೇಕು.
ಬಳಿಕ ಪರಿಸರ ವಿಜ್ಞಾನಿ ಡಾಕ್ಟರ್ ಕೇಶವ ಕೋರ್ಸೆ, ಕೃಷಿಯ ಮೇಲಿನ ಅವಲಂಬನೆ ದಿನೇ ದಿನೇ ಹೆಚ್ಚುತ್ತಿದೆ. ಕಾಡು, ನದಿ, ಜಲಮೂಲಗಳ ಮೇಲಿನ ಒತ್ತಡ ಹೆಚ್ಚಾಗುತ್ತಿದೆ. ಪರ್ಯಾಯ ಕೃಷಿ ಮಾದರಿಗಳಿಂದ ಇವುಗಳಿಗೆ ಪರಿಹಾರ ಕಂಡುಕೊಳ್ಳಬೇಕು ಎಂದರು.
ಇವತ್ತು ಇಡೀ ವರ್ಷ ನಾವು ಇಡೀ ನಮ್ಮ ಕೃಷಿ ಏನು ಚಕ್ರ ಉಂಟಲ್ಲ, ಕೃಷಿ ಚಕ್ರ, ಅದು ಈ
ವಿಶ್ವವಿದ್ಯಾಲಯದ ಅಭಿಪ್ರಾಯವನ್ನು ತೆಗೆದುಕೊಂಡು
ದೂರದರ್ಶನದೊಂದಿಗೆ ವೃಕ್ಷ ಲಕ್ಷ ಆಂದೋಲನ ಸಂಸ್ಥೆಯ ಮುಖ್ಯಸ್ಥ ಅನಂತ ಹೆಗಡೆ ಆಶೀಸರ, ಮಲೆನಾಡು, ಕಾಡು, ನದಿ ಇತ್ಯಾದಿ ಜೀವ ವೈವಿಧ್ಯಗಳಿಂದ ಆವೃತ್ತವಾಗಿದೆ. ಸುಸ್ಥಿರ ಅಭಿವೃದ್ಧಿ ನೀತಿಯ ಅಗತ್ಯ ಹೆಚ್ಚಾಗಿದೆ ಎಂದು ಅಭಿಪ್ರಾಯಪಟ್ಟರು.
ಸರ್ಕಾರದ ಮುಂದೆ ಈ ಒಂದು ಸುಸ್ಥಿರ ಅಭಿವೃದ್ಧಿ ನೀತಿಯನ್ನ ಮತ್ತು ಸುಸ್ಥಿರ ಅಭಿವೃದ್ಧಿ ಅಜೆಂಡಾ ಮಲೆನಾಡಿಗೋಸ್ಕರ ಇದನ್ನ ಮಂಡಿಸೋರಿದ್ದೇವೆ. ಆ ಕಾರ್ಯಕ್ಕಾಗಿ ಈ ಒಂದು ಕಾರ್ಯಾಗಾರ ಸಾಗರದಲ್ಲಿ.
ಅದೇ ನಾವು ಬಹುಬೆಳೆ ಪದ್ಧತಿಯನ್ನ ನೈಸರ್ಗಿಕ
ಪ್ರಗತಿಪರ ಕೃಷಿಕ ವಿನಾಯಕ್ ರಾವ್ ಬೇಳೂರು, ಇಂತಹ ಕಾರ್ಯಾಗಾರಗಳು ಪರ್ಯಾಯ ಕೃಷಿ ಮತ್ತು ಸಾವಯವ ಪರಿಸರಕ್ಕೆ ಪರಿಹಾರ ನೀಡಬಲ್ಲವು ಎಂದು ತಿಳಿಸಿದರು.
ಸುಸ್ಥಿರವಾಗಿ ಬದುಕನ್ನು ಕಟ್ಟಿಕೊಳ್ಳಬಹುದು ಅಂತ ಹೇಳಿ ಆ ಒಂದು ಮಾತನ್ನ ಇವತ್ತಿನ ಗೋಷ್ಠಿಯಲ್ಲಿ ಅನೇಕ ವಿದ್ವಾಂಸರು, ಪರಿಸರ ತಜ್ಞರು ಚರ್ಚೆ ಮಾಡಿದ್ದಾರೆ. ಈ ಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದಕ್ಕೆ ನನಗೆ ತುಂಬಾ ಸಂತೋಷ ಇದೆ.